ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ವಿಜ್ಞಾನ ಪಾಸಿಂಗ್ ಸರಣಿಯ ಏಳು ಭಾಗಗಳನ್ನು ನೋಡಿದ್ದೇವೆ. ಇವತ್ತಿನ ನಮ್ಮ ವಿಜ್ಞಾನ ಪಾಸಿಂಗ್ ಸರಣಿಯ ವಿಭಾಗ ಎಂಟು. ಸೊ ಪಾಠದ ಹೆಸರು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವಂಥದ್ದು. ಈಗಾಗಲೇ ಏಳು ಸರಣಿಗಳನ್ನು ಪೂರ್ಣಗೊಳಿಸಿರ್ತಕ್ಕಂತಹ ನಮ್ಮ ಈ ಒಂದು ವಿಡಿಯೋಗಳ ಸರಣಿ ಇವತ್ತು ಎಂಟನೇ ವಿಡಿಯೋ ಸರಣಿಗೆ ಕಾಲಿರಿಸಿದೆ. ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ಪ್ರತಿ ಪಾಠದಲ್ಲಿ ಬರ್ತಕ್ಕಂತಹ ಅತಿ ಮುಖ್ಯ ಪ್ರಶ್ನೆಗಳು ಯಾವುವು ಪರೀಕ್ಷೆಗೆ ಮತ್ತು ಅವುಗಳನ್ನು ಯಾವ ರೀತಿಯಾಗಿ ಸರಳವಾಗಿ ಉತ್ತರಿಸಬಹುದು ಅನ್ನೋದನ್ನು ನಾವು ಆ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವಂತಹ ಪಾಠದಲ್ಲಿ ಬರ್ತಕ್ಕಂತಹ ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅವುಗಳಿಗೆ ಯಾವ ರೀತಿಯಾಗಿ ಸರಳವಾಗಿ ನಾವು ಉತ್ತರಿಸಬಹುದು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ಸ್ಪೈರೋಗೈರಾದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ಅನ್ನುವಂಥದ್ದು. ಇಲ್ಲಿ ತುಂಡರಿಕೆ ವಿಧಾನ ಸ್ಪೈರೋಗೈರಾದಲ್ಲಿ ಕಂಡುಬರ್ತಕ್ಕಂಥ ಸಂತಾನೋತ್ಪತ್ತಿಯ ವಿಧವಾಗಿದೆ. ಮತ್ತು ಮಕ್ಕಳೇ, ತಾವು ಗಮನಿಸಬಹುದು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವಂತಹ ಪಾಠದಲ್ಲಿ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ವಿಧಗಳೇನಿವೆ, ಆ ಎಲ್ಲ ವಿಧಗಳು ಬಹಳಷ್ಟು ಮುಖ್ಯವಾಗಿದ್ದು ಅವುಗಳಲ್ಲಿ ಬರ್ತಕ್ಕಂತಹ ಜೀವಿಗಳ ಉದಾಹರಣೆಗಳೇನಿವೆ ಅವುಗಳನ್ನು ಚೆನ್ನಾಗಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ದ್ವಿವಿದಳನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗಳಿಗೆ ಉದಾಹರಣೆ ಬರೆಯಿರಿ ಅನ್ನುವಂಥದ್ದು. ಸೊ ಉದಾಹರಣೆನ ನೋಡ್ತಾ ಇದ್ದೀವಿ, ಅಮೀಬಾ ಮತ್ತು ಲಶ್ಮೇನಿಯಾ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಮನುಷ್ಯರಲ್ಲಿ ವೃಷಣಗಳ ಕಾರ್ಯವೇನು ಅನ್ನುವಂಥದ್ದು ಪರೀಕ್ಷೆಯಲ್ಲಿ ಬಹಳ ಮುಖ್ಯವಾಗಿ ಕೇಳತಕ್ಕಂತಹ ಒಂದು ಪ್ರಶ್ನೆ. ಒಂದು ಅಂಕಕ್ಕೆ ಮನುಷ್ಯರಲ್ಲಿ ವೃಷಣಗಳ ಕಾರ್ಯವೇನು? ಸೊ ಟೆಸ್ಟೋಸ್ಟಿರಾನ್ ಹಾರ್ಮೋನ್ನ ಉತ್ಪಾದನೆ ಮಾಡೋದು ಮತ್ತು ವೀರ್ಯಾಣುಗಳ ಉತ್ಪಾದನೆ ಮಾಡ್ತಕ್ಕಂಥದ್ದು, ಇವೆರಡು ಏನಂತಂದರೆ ಮನುಷ್ಯರಲ್ಲಿ ವೃಷಣಗಳ ಕಾರಣವಾಗಿದೆ. ಮುಂದಿನ ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿಯು ಮರಿಗಳಲ್ಲಿ ಹೆಚ್ಚು ಭಿನ್ನತೆ ಉಂಟು ಮಾಡುತ್ತದೆ ಏಕೆ ಅನ್ನುವಂಥದ್ದು ಬಹಳ ಸಾರಿ ಕೇಳಿರುವಂತಹ ಪ್ರಶ್ನೆ ಇದು. ಸೊ ಎರಡು ವಿಭಿನ್ನ ಜೀವಿಗಳ ಅನುವಂಶೀಯ ವಸ್ತುಗಳು ಸೇರುತ್ತವೆ, ಆದ್ದರಿಂದ ಲೈಂಗಿಕ ಸಂತಾನೋತ್ಪತ್ತಿಯು ಮರಿಗಳಲ್ಲಿ ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡುತ್ತವೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಅಸುರಕ್ಷಿತ ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳು ಮತ್ತು ಸೂಕ್ಷ್ಮಜೀವಿಗಳನ್ನು ಹೆಸರಿಸಿ ಅನ್ನುವಂಥದ್ದು. ತಾವು ಗಮನಿಸ್ತಾ ಇದ್ದೀರಿ, ವೈರಸ್ನಿಂದ ಹರಡ್ತಕ್ಕಂತಹ ರೋಗಗಳು, ಪ್ರಜನನಾಂಗದ ಮೇಲೆ ಗುಳ್ಳೆಗಳು ಮತ್ತು ಏಡ್ಸ್, ಬ್ಯಾಕ್ಟೀರಿಯಾದಿಂದ ಹರಡ್ತಕ್ಕಂಥ ರೋಗಗಳು ಗೊನೇರಿಯಾ ಮತ್ತು ಸಿಫಿಲಿಸ್ ಬಹಳಷ್ಟು ಮುಖ್ಯವಾಗಿವೆ. ಪರೀಕ್ಷೆಯಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಇದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ ಅಥವಾ ಒಂದು ಅಂಕಕ್ಕೆ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಋತುಚಕ್ರ ಏಕೆ ಉಂಟಾಗುತ್ತದೆ ಅಥವಾ ಅಂಡವು ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ ಅನ್ನುವಂಥದ್ದು. ಅಂಡವು ಫಲಿತಗೊಳ್ಳದಿದ್ದರೆ ರಕ್ತ ಹಾಗೂ ಲೋಳೆಯ ರೂಪದಲ್ಲಿ ಯೋನಿದ್ವಾರದ ಮೂಲಕ ಹೊರಬರುತ್ತದೆ. ಇದಕ್ಕೆ ಋತುಚಕ್ರ ಅಂಥೇಳಿ ಕರಿತೀವಿ. ಈ ಋತುಚಕ್ರ ಎಂದರೇನು ಅನ್ನುವಂಥ ಪ್ರಶ್ನೆಯನ್ನು ಇನ್ನೂ ಒಂದು ರೀತಿಯಲ್ಲಿ ಕೇಳಬಹುದಾದರೆ ಅಂಡ ಫಲಿತಗೊಳ್ಳದಿದ್ದರೆ ಏನಾಗುತ್ತದೆ ಅನ್ನುವಂಥ ಪ್ರಶ್ನೆ ಇರುತ್ತೆ. ಸೊ ಈ ಎರಡು ಪ್ರಶ್ನೆಗಳನ್ನು ಕೇಳಿದಾಗಲೂ ಸಹ ಉತ್ತರ ಇದೇ ನಾವು ಬರೀಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ, ಸ್ತ್ರೀಯರಲ್ಲಿ ನಿಷೇಚನಗೊಂಡ ಅಂಡವು ಅಂಡಾಣು ಭ್ರೂಣವಾಗಿ ಬೆಳೆಯುವುದನ್ನು ವಿವರಿಸಿ ಅನ್ನುವಂಥದ್ದು ಭಾಳ ದೊಡ್ಡದಾದಂತಹ ವಿವರಣೆ ಇದೆ. ಅದನ್ನು ನಿಮ್ಮ ಸಲುವಾಗಿ ನಾನು ಏನು ಮಾಡಿದ್ದೀನಿ, ಶಾರ್ಟಾಗಿ ಯಾವ ರೀತಿ ಬರೀಬಹುದು ಅನ್ನೋದನ್ನು ಇಲ್ಲಿ ನೀಡಿದ್ದೀನಿ. ನಿಷೇಚನಗೊಂಡ ಅಂಡವು ನಿರಂತರ ವಿಭಜನೆಗೊಂಡು ಜೀವಕೋಶಗಳ ಉಂಡೆಗಳಾಗುತ್ತದೆ. ನಂತರ ಗರ್ಭ ಗರ್ಭಾಶಯದ ಒಳಸ್ತರಿಯಲ್ಲಿ ಇದು ನೆಲೆಗೊಳ್ಳುತ್ತದೆ. ನಂತರ ದೇಹದ ವಿವಿಧ ಭಾಗಗಳು ರೂಪುಗೊಂಡು ಇದು ಭ್ರೂಣವಾಗಿ ಬೆಳೆದು ನಂತರ ಮಗುವಾಗಿ ರೂಪುಗೊಳ್ಳುತ್ತದೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಪರಾಗಸ್ಪರ್ಶ ಎಂದರೇನು? ಪರಾಗವು ಶಲಾಕಾಗ್ರ ತಲುಪುವುದಕ್ಕೆ ಪರಾಗಸ್ಪರ್ಶ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ನಿಷೇಚನ ಎಂದರೇನು? ನಿಷೇಚನದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳನ್ನು ತಿಳಿಸಿ ಅನ್ನುವಂಥದ್ದು. ಗಂಡು ಲಿಂಗಾಣು ಹೆಣ್ಣು ಲಿಂಗಾಣುವಿನೊಂದಿಗೆ ಬೆಸೆದುಕೊಳ್ಳುವುದಕ್ಕೆ ಅಥವಾ ಸಂಯೋಗ ಹೊಂದುವುದಕ್ಕೆ ನಿಷೇಚನ ಅಂತ ಹೇಳಿ ಕರಿತೀವಿ. ಸೊ ನಿಷೇಚನದ ನಂತರ ನಡೀತಕ್ಕಂತಹ ಹೂವಿನಲ್ಲಿ ನಡೀತಕ್ಕಂತಹ ಬದಲಾವಣೆಗಳನ್ನು ಗಮನಿಸಿದಾಗ ನಿಷೇಚನದ ನಂತರ ಅಂಡಾಣು ಬೀಜವಾಗಿ ಅಂಡಾಶಯ ಹಣ್ಣಾಗು ಹಣ್ಣಾಗಿ ಪರಿವರ್ತನೆ ಆಗ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು ಮತ್ತು ಶಲಾಕ ನಳಿಕೆ, ಶಲಾಕಾಗ್ರಗಳು ಉದುರಿ ಹೋಗುತ್ತವೆ. ಸೊ ಇಷ್ಟು ಬದಲಾವಣೆಗಳು ನಿಷೇಚನದ ನಂತರ ಕಂಡು ಬರ್ತಕ್ಕಂಥ ಬದಲಾವಣೆಗಳಾಗಿವೆ. ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್, ಯಾವಾಗಲೂ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂದರೆ ಜರಾಯುವಿನ ಕಾರ್ಯ. ತಾಯ ಏನು ಗರ್ಭದಲ್ಲಿ ಬೆಳೀತಕ್ಕಂಥ ಮಗು ಇದೆ, ಸೊ ಜರಾಯು ಯಾವ ರೀತಿಯಾಗಿ ಅದಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಕೇಳತಕ್ಕಂಥ ಪ್ರಶ್ನೆ. ಜರಾಯುವಿನ ಕಾರ್ಯ ಅತಿ ಮುಖ್ಯವಾಗಿರ್ತಕ್ಕಂಥ, ಅತಿ ಸರಳವಾಗಿ ಯಾವ ರೀತಿ ಬರೀಬೋದು ಅಂತದನ್ನು ನೋಡೋಣ. ತಾಯಿಯಿಂದ ಮಗುವಿಗೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ ಪೂರೈಕೆಗೆ ಮೇಲ್ಮೈಯನ್ನು ಒದಗಿಸ್ತದೆ ಮತ್ತು ಭ್ರೂಣದಿಂದ ಉತ್ಪತ್ತಿಯಾದ ತ್ಯಾಜ್ಯವನ್ನು ಹೊರಹಾಕ್ತದೆ. ಇಷ್ಟು ಕಾರ್ಯಗಳನ್ನು ಜರಾಯು ಮಾಡ್ತದೆ. ವೆರಿ ಇಂಪಾರ್ಟೆಂಟ್, ಮಕ್ಕಳು ತಪ್ಪದೆ ಇದನ್ನು ತಯಾರಿ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಸ್ವಕೀಯ ಪರಾಗಸ್ಪರ್ಶ ಒಂದೇ ಹೂವಿನ ಪರಾಗ ಅದೇ ಹೂವಿನ ಶಲಾಕಾಗ್ರ ತಲುಪುವುದು. ಪರಕೀಯ ಪರಾಗಸ್ಪರ್ಶ ಒಂದು ಹೂವಿನ ಪರಾಗರೇಣು ಅದೇ ಜಾತಿಗೆ ಸೇರಿರ್ತಕ್ಕಂತಹ ಮತ್ತೊಂದು ಹೂವಿನ ಶಲಾಕಾಗ್ರವನ್ನು ತಲುಪ್ತಕ್ಕಂಥದ್ದು. ಸ್ವಕೀಯ ಪರಾಗಸ್ಪರ್ಶ ಬಾಹ್ಯ ಮಾಧ್ಯಮ ಬೇಡ, ಆಮೇಲೆ ಪರಕೀಯ ಪರಾಗಸ್ಪರ್ಶ ಬಾಹ್ಯ ಮಾಧ್ಯಮ ಬೇಕು ಅನ್ನುವಂಥದ್ದು. ಸ್ವಲ್ಪ ರಿವರ್ಸ್ ಆಗಿದೆ, ಅದನ್ನು ಸರಿ ಮಾಡಿ ಓದ್ಕೊಳ್ಬೇಕು ತಾವು. ಸೊ ಮುಂದಿನ ಒಂದು ಪ್ರಶ್ನೆ, ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿರುತ್ತವೆ ಏಕೆ ಅನ್ನುವಂಥದ್ದು. ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಒಂದು ಅಂಕಕ್ಕೆ ಆವಾಗವಾಗ ಕೇಳ್ತಾರೆ ಇದನ್ನ ಪ್ರಶ್ನೆ, ಆದ್ದರಿಂದ ತಪ್ಪದೆ ತಯಾರಿ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, ಪ್ಲನೇರಿಯಾ ಮತ್ತು ಹೈಡ್ರಾಗಳಲ್ಲಿ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ವ್ಯತ್ಯಾಸ ತಿಳಿಸಿ ಅನ್ನುವಂಥದ್ದು. ಪ್ಲನೇರಿಯಾ ಪುನರುತ್ಪಾದನೆಯಿಂದ ಸಂತಾನೋತ್ಪತ್ತಿ ನಡೀತದೆ, ಹೈಡ್ರಾದಲ್ಲಿ ಮಗ್ಗುವಿಕೆಯಿಂದ ಸಂತಾನೋತ್ಪತ್ತಿ ನಡೀತದೆ. ಪ್ಲನೇ ಸೊ ಅದೇ ರೀತಿ ತಾವು ಗಮನಿಸ್ಬೋದು, ಪ್ಲನೇರಿಯಾ ಇಲ್ಲಿ ಪ್ರತಿಯೊಂದು ತುಂಡು ಪ್ರತ್ಯೇಕ ಜೀವಿಯಾಗಿ ಬೆಳೆಯುತ್ತೆ. ಹೈಡ್ರಾದಲ್ಲಿ ಮೊಗ್ಗು ಏನಿದೆ ಅದು ಸ್ವತಂತ್ರ ಜೀವಿಯಾಗಿ ಬೆಳೆಯುತ್ತೆ. ಇಲ್ಲಿ ಸ್ವಲ್ಪ ರಿವರ್ಸ್ ಆಗಿದೆ, ಅದನ್ನು ಸಹ ತಾವು ಸರಿ ಮಾಡಿಕೊಂಡು ಓದಬೇಕು. ಮುಂದಿನ ಒಂದು ಪ್ರಶ್ನೆ, ಪುರುಷ ಸಂತಾನೋತ್ಪತ್ತಿ ಅಂಗಗಳು ಹಾಗೂ ಅವುಗಳ ಕಾರ್ಯ ತಿಳಿಸಿ ಅನ್ನುವಂಥದ್ದು. ಸೊ ತುಂಬ ಮುಖ್ಯವಾಗಿರತಕ್ಕಂತಹ ಒಂದು ಪ್ರಶ್ನೆ ಇದು. ಇಲ್ಲಿ ಚಿತ್ರಾಧಾರಿತ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ತಾವಿಲ್ಲಿ ಗಮನಿಸಬಹುದು, ವೃಷಣಗಳು ವೀರ್ಯಾಣುಗಳನ್ನು ಉತ್ಪಾದಿಸುತ್ತವೆ. ವೃಷಣಚೀಲ ವೀರ್ಯಾಣುಗಳ ಉತ್ಪಾದನೆಗೆ ಬೇಕಾಗಿರ್ತಂತಹ ಉಷ್ಣವನ್ನು ನಿಯಂತ್ರಣ ಮಾಡುವಂಥ ಕೆಲಸ ಮಾಡ್ತದೆ. ವೀರ್ಯನಾಳ ವೀರ್ಯಾಣುಗಳ ಸಾಗಾಣಿಕೆಗೆ ಸಹಾಯ ಮಾಡುತ್ತದೆ. ವೀರ್ಯಕೋಶಿಕೆ ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸಾಗಿಸುತ್ತದೆ. ಪ್ರೋಸ್ಟೇಟ್ ಗ್ರಂಥಿ ಇದು ಸ್ರವಿಕೆ ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸುತ್ತದೆ. ಶಿಶ್ನ ವೀರ್ಯಾಣುಗಳನ್ನು ನಿಷೇಚನದ ನಡೆಯುವ ಸ್ಥಳಕ್ಕೆ ತಲುಪಿಸುತ್ತವೆ. ಇವು ಪುರುಷ ಸಂತಾನೋತ್ಪತ್ತಿ ಅಂಗಗಳು ಮತ್ತು ಅವುಗಳ ಕಾರ್ಯಗಳು. ಮುಂದಿನ ಪ್ರಶ್ನೆ, ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳು ಅವುಗಳ ಕಾರ್ಯಗಳನ್ನು ತಿಳಿಸಿ ಅನ್ನುವಂಥದ್ದು. ಸೊ ಇಲ್ಲಿ ನಾವು ಗಮನಿಸ್ಬೋದು, ಅಂಡಾಶಯ ಅಂಡಾಣು ಮತ್ತು ಕೆಲವು ಹಾರ್ಮೋನ್ಗಳನ್ನು ಉತ್ಪಾದನೆ ಮಾಡುತ್ತೆ. ಅಂಡನಾಳ ಅಂಡಾಣು ಸಾಗುವ ಮಾರ್ಗ ಮತ್ತು ನಿಷೇಚನ ನಡೀತಕ್ಕಂಥ ಸ್ಥಳವಾಗಿದೆ. ಗರ್ಭಕೋಶ ಫಲಿತಗೊಂಡ ಅಂಡವು ಭ್ರೂಣವಾಗಿ ಬೆಳೆಯತಕ್ಕಂಥ ಸ್ಥಳವಾಗಿದೆ. ಯೋನಿ ಲೈಂಗಿಕ ಸಂಪರ್ಕದ ಸಮಯದಲ್ಲಿ ವೀರ್ಯಾಣುಗಳನ್ನು ಸ್ವೀಕರಿಸ್ತಕ್ಕಂತಹ ಭಾಗ ಇದಾಗಿದೆ. ಮುಂದಿನ ಪ್ರಶ್ನೆ, ಕಾಯಜ ಸಂತಾನೋತ್ಪತ್ತಿಯ ಅನುಕೂಲಗಳನ್ನು ತಿಳಿಸಿ ಅನ್ನುವಂಥದ್ದು. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಪರೀಕ್ಷೆಯಲ್ಲಿ ಬಹಳ ಸಾರಿ ಕೇಳಲಾಗಿದೆ ಎರಡು ಮಾರ್ಕ್ಸ್ಗೆ. ಇದರ ಜೊತೆಗೆ ಈ ಪ್ರಶ್ನೆಯನ್ನು ಇನ್ನೊಂದು ರೀತಿಯಲ್ಲಿ ಕೇಳೋ ಸಾಧ್ಯತೆ ಐತೆ, ರೈತರಿಗೆ ಕಾಯಿ ಸಂತಾನೋತ್ಪತ್ತಿ ಯಾವ ರೀತಿ ಅನುಕೂಲವನ್ನು ಉಂಟು ಮಾಡಿದೆ ಅನ್ನುವಂಥದ್ದು. ಉತ್ತರಗಳನ್ನು ನೋಡೋಣ. ಶೀಘ್ರವಾಗಿ ಹೂ ಮತ್ತು ಹಣ್ಣುಗಳನ್ನು ಇವು ಬಿಡುತ್ತವೆ. ಬೀಜ ಉತ್ಪಾದಿಸದ ಸಸ್ಯಗಳಲ್ಲಿ ಇದು ಉಪಯುಕ್ತವಾಗಿದೆ. ಅನುವಂಶೀಯವಾಗಿ ಪೋಷಕ ಜೀವಿಗಳನ್ನು ಹೋಲುತ್ತವೆ. ಹೆಚ್ಚು ಇಳುವರಿಯನ್ನು ತಂದುಕೊಡುತ್ತವೆ. ರೋಗಮುಕ್ತ ಸಸ್ಯಗಳ ಬೆಳವಣಿಗೆಗೆ ಇವು ತುಂಬ ಅನುಕೂಲವಾಗಿರ್ತಕ್ಕಂತಹ ಸಂತಾನೋತ್ಪತ್ತಿಯ ವಿಧವಾಗಿದೆ.
ಇನ್ನು ಕೊನೆಯ ಪ್ರಶ್ನೆ, ಗರ್ಭ ನಿರೋಧಕ ವಿಧಾನಗಳನ್ನು ತಿಳಿಸಿ ಅನ್ನುವಂಥದ್ದು. ಕಾಂಡೋಮ್ನ ಬಳಕೆ, ಯೋನಿ ಯೋನಿಯಲ್ಲಿ ಚೀಲವನ್ನು ಅಳವಡಿಸುವುದು, ಗರ್ಭಕೋಶದೊಳಗೆ ಕಾಪರ್ಟಿ ಬಳಕೆ, ಅಂಡನಾಳಕ್ಕೆ ತಡೆಯನ್ನು ಒಡ್ಡುವುದು. ಇವಿಷ್ಟು ಗರ್ಭ ನಿರೋಧಕ ವಿಧಾನಗಳಾಗಿವೆ. ಸೊ ಮುದ್ದು ಮಕ್ಕಳೇ, ಇಲ್ಲಿವರೆಗೆ ನಾವು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವಂತಹ ಪಾಠದ ಅತಿ ಮುಖ್ಯ ಪ್ರಶ್ನೆಗಳು ಮತ್ತು ಅವುಗಳಿಗೆ ಯಾವ ರೀತಿಯಾಗಿ ಸರಳವಾಗಿ ಉತ್ತರಗಳನ್ನು ಬರೆಯಬಹುದು ಅನ್ನುವುದನ್ನು ನಾವು ನೀವು ನೋಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಪಾಸಿಂಗ್ ಸರಣಿ ಈ ಒಂಬತ್ತನ್ನು ನಾವು ಗಮನಿಸೋಣ. ಈ ಹಿಂದಿನ ಎಲ್ಲ ವಿಡಿಯೋ ಸರಣಿಗಳನ್ನು ತಾವು ನೋಡಿ ಪರೀಕ್ಷೆಗೆ ಚೆನ್ನಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಅದೇ ರೀತಿಯಾಗಿ ಇನ್ನೊಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದು ನಾಳೆ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡಕ್ಕೆ ನಮಗೆ ತುಂಬ ಅನುಕೂಲವಾಗಿರತಕ್ಕಂಥ ಒಂದು ವಿಡಿಯೋ ಆಗಿದೆ. ಅದನ್ನು ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೀವು ತಪ್ಪದೇ ಆ ವಿಡಿಯೋನ ನೋಡಿ ಐವತ್ತು ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸ್ಬೋದು ಅನ್ನೋದನ್ನು ಆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.